ಏನ್ವಾ ಸೀತಾ, ಮತ್ತಿವ್ರು ನೀ ನೆಕ್ಲೆಸ್ ಕದ್ದಿ ಅಂತ ಹೇಳಾಕತ್ತಾರ, ಖರೆ ಏನ್ವಾ?
ಇಲ್ರಿ ಮಾವ, ನಾ ಕದ್ದಿಲ್ರಿ.
ಮತ್ತೇನ್ ಮಾಡೋದೀಗ?
ಬೇಕಾದ್ರೆ ನನ್ ಕಪಾಟ್ ಚೆಕ್ ಮಾಡ್ರಿ ನೀವು.
ಹಂಗಾರ ನಿಂದು ಕಪಾಟ ಚೆಕ್ ಮಾಡೋಣವಾ?
ಹ್ಮ್ ಹೌದ್ ಹೌದು, ಮೊದ್ಲು ಕಪಾಟ್ ಚೆಕ್ ಮಾಡ್ಬೇಕು.
ಹ್ಮ್ ಕಪಾಟ್ ಚೆಕ್ ಮಾಡಿದ್ರನ ಈಕಿನ ಬಣ್ಣ ಬೈಲಾಗದು. ಬರ್ರಿ ಬೇಕಂದ್ರೆ ಎಲ್ಲಾರು ಕಪಾಟ್ ಚೆಕ್ ಮಾಡಿ ಬರ್ರಿ.
ನಡಿವಾ.
ತಡೀರಿ, ನಾನ ಹೋಗಿ ಮುಂದ್ ಚೆಕ್ ಮಾಡ್ತೇನೆ.
ಯಾರ್ ಚೆಕ್ ಮಾಡಿದ್ರೇನ? ಅಲ್ಲಿ ಇತ್ತಂದ್ರ ಸಿಗ್ತೈತಿ, ಇಲ್ಲ ಅಂದ್ರ ಸಿಗೋದಿಲ್ಲ ಅಷ್ಟ. ಆಕಿ ತಕೊಂಡಿದ್ದ ಖರೆ ಆದ್ರ ಇದ್ದ ಇರ್ತೈತಿ. ಒಂದ್ ವೇಳೆ ಏನಾರ ಅಲ್ಲಿ ಕಪಾಟ್ನಾಗ ಸಿಕ್ಕಿಲ್ಲ ಅಂತ ಅಂದ್ರ ಮುಂದ?
ಹೌದ್ರಿ, ಕಪಾಟ್ನಾಗ ಇಲ್ಲ ಅಂತಂದ್ರ ಅವಾಗ ನಾ ಕದ್ದಿಲ್ಲ ಅಂತ ಹೇಳಿ ಒಪ್ಕೊಂತೀರಿ?
ಹ್ಮ್ ಹ್ಮ್
ಬರ್ರಿ ಹಂಗಾರ. ಬೀಗ್ರ, ನೀವ ತೆಗೀರಿ ಕಪಾಟ್. ಮತ್ತ ಮುಂದ ನಾವ್ ಚೆಕ್ ಮಾಡ್ಬೇಕು, ಆಮೇಲೆ ಸಿಗ್ಬಾರ್ದು, ನಾವು ಮುಚ್ಚಿಟ್ಟೇವಿ ಅಂತಂದ ಹೇಳಿ ನಮ್ಮ ಮೇಲೆ ಅನುಮಾನ ಬರ್ಬಾರ್ದಲ್ಲ. ನೋಡ್ರಿ, ನೀವ ಹುಡುಕ್ರಿ.
ಮಾವನ ಕರೆನ ಕದ್ದಿಲ್ರಿ.
ನನಗೆಲ್ಲ ಗೊತ್ತೈತ್ವಾ, ನೀ ಸುಮ್ನಿರು. ಏನಾರ ಸಿಗ್ತೇನ್ರಿ ಬಿಗ್ರ?
ಹುಡ್ಕಾಕತ್ತೇನ್ರಿ. ಅಯ್ಯ, ಈ ನೆಕ್ಲೆಸ್ ಇಲ್ಲೇ ಇಟ್ಟಿದ್ನಲ್ಲ, ಬೇಬರ್ಸಿದ್ ಎಲ್ಲ ಸಿಗವಲ್ದು.
ಯವ್ವ ಸಿಗ್ತೇನ್ ಬೇ?
ಇಲ್ ಬಿಡ ಯವ್ವ.
ಈ ಕಡೆ ಬಾರ್ ಬೇ, ನಾ ಚೆಕ್ ಮಾಡ್ತೇನೆ.
ನಂಗ ಸಿಗವಲ್ದು, ಇನ್ನಿನ ಸಿಕ್ಬಿಡ್ತೈತನ?
ಬಾ, ನಾನು ಹುಡುಕ್ತೇನೆ.
ಹುಡುಕ್, ಅದೇನ್ ಹುಡುಕ್ತಿ? ನನ್ ಮಗಳ ಹುಡ್ಕಾಕತ್ತಾಳೀಗ. ಇನ್ನೊಂದ್ ಈಟ್ ಹೊತ್ನ್ಯಾಗ ನಿನ್ ಬಣ್ಣನ ಬೈಲಾಕೆ ತಗೋ.
ಹ್ಮ್ ಹ್ಮ್ ಮೊದ್ಲು ಹುಡುಕ್ ತೋರಿಸ್ರಿ, ಆಮೇಲೆ ಅಕ್ಕಿನ ಬಣ್ಣ ಬೈಲ್ ಮಾಡುವಂತ್ರಿ.
ಅಲ್ಲೇ ಸಂಧ್ಯಾಗ ಮೂಲ್ಯಾಗ ಎಲ್ಲಾ ಕಡೆ ಒಂದಿಟ್ಟು ಚೆಕ್ ಮಾಡುವ.
ಹ್ಞೂ ಮಮ್ಮಿ, ನೋಡಾಕತ್ತೇನ್ ತಗೋ. ಯವ್ವ, ಎಲ್ಲಾರ ಇಟ್ಟಿರ್ಬೇಕಕ್ಕಿ ಅದನ್ನ. ಹುಡ್ಕಿದ ಕೂಡಲೇ ಸಿಗೋಂಗ ಮುಂದಕ್ಕೆ ಇಡ ತರ ಗೊತ್ತಾಕೈತಿಲ್ಲ. ಇಲ್ರಿ ಮಾವ, ಏನೂ ಸಿಗ್ಲಿಲ್ರಿ.
ಎಲ್ಲ ಬೇರೆ ಕಡೆ ಮುಚ್ಚಿಟ್ಟಿರ್ಬೇಕು ತಗೋ.
ಅಕ್ಕಿ ತಗೊಂಡಿದ್ರಲ್ಲ ಸಿಗೋದು.
ಹಂಗಾರ ನನ್ ಮಗಳು ತಂದಿದ್ಲದ ನೆಕ್ಲೆಸ್ ಎಲ್ಲಿ ಹೋಗಿರ್ಬೇಕು? ಹೌದ್ರಿ, ನಾನು ನೋಡೇನ ಅದನ್ನ ಮೊಬೈಲ್ದಾಗ ತೋರ್ಸಿದ್ಲಕ್ಕಿ ಫೋಟೋದಾಗ.
ಏನ ಎದ್ರಂಗ್ ನೋಡಿ?
ರೀ, ಮೊಬೈಲ್ದಾಗ ಫೋಟೋ ಹುಡ್ಕೊಂಬಂದ್ ತೋರ್ಸಿದ್ಲಕ್ಕಿ ನಂಗ.
ಏನೇ ಮೊಬೈಲ್ದಾಗ ಫೋಟೋ ಹೊಡೆದಿದ್ ನೋಡಿ ನೀನ್? ಎದ್ರಿಗ್ ನೋಡಿಲ್ಲ ಸರ?
ಇಲ್ಲ ಇಲ್ಲ, ಇಂಥದ ಡಿಸೈನ್ ನಮ್ಮ ಅಪ್ಪಾರ್ ಮಾಡ್ಯಾರ ಅಂತ ಹೇಳಿ ತೋರ್ಸಿದ್ಲು ರೀ, ಅದಕ್ಕ ನನಗೆ ನೆನಪೈತಿ.
ಅಯ್ಯ ಹಡ್ಬಿಟ್ಟಿ, ತಂದಿದ್ದು ನೆಕ್ಲೆಸ್ ಸರ ಕಣ್ಣಾರ ನೋಡಿಲ್ಲ, ಫೋಟೋದಾಗ ತೋರ್ಸಿದ್ದನ್ನ ಈಕಿ ಖರೇಗೂ ಕಳ್ದೈತಂತಂದ್ ಹೇಳಿ ನಂಬ್ಯಾಳ ಹುಚ್ಕೋಡಿ. ಅವ್ವ ಪ್ರೀತಿ, ನೀನ್ ಖರೇನ ತಂದಿದ್ದೇನು?
ಏನ್ರಿ ಮಾಮ?
ಅಯ್ಯ, ಕರೆ ತರ್ದ ಯಾರ ಬೆಳ್ಳಗ್ ತರ್ತಾರೇನ್ರಿ? ಸುಳ್ ಸುಳ್ ಹೇಳಕ ನನ್ ಮಗಳಿಗೆ ಏನಾರ ಹುಚ್ಚ ಹಿಡ್ದೈತಿ? ಓ, ನಿಮ್ ಸೊಸಿ ಪರವಾಗಿ ಬಾಳ ಹೋಲಿಸ್ಕೊಂಡ್ ಮಾತಾಡ್ಬೇಡ್ರಿ. ಅಕ್ಕಿಯನ್ನ ಸುದ್ದುಳ್ಳೆಕಲ್ಲ, ಎಷ್ಟ್ ನೀರಾ ಮುಳುಗ್ಯಾಳ ಅಂತ ಹೇಳಿ ನನಗ್ ಗೊತ್ತೈತಿ. ನಮ್ಗ ಕಪಾಟ್ ಚೆಕ್ ಮಾಡೋ ಐಡಿಯಾ ಕೊಟ್ಟಿದ್ದ ಅಕ್ಕಿ. ಯಾಕಂದ್ರ ಅಕ್ಕಿ ಕಪಾಟ್ ತೆಗಿಟ್ಟಿಲ್ಲ, ಬೇರೆ ಜಾಗದಾಗಿಟ್ಟಾಳ. ನನ್ ಬುದ್ಧಿಗೂ ನೋಡು, ಇದು ಹೊಳಿಲೇ ಇಲ್ಲ. ಸುಮ್ಕ ನಮ್ ಟೈಮ್ ವೇಸ್ಟ್ ಆತು.
ಹಂಗಾರ ಈಗ ಮುಂದೆ ಏನ್ ಮಾಡ್ಬೇಕಂತೀರಿ?
ಇಡೀ ರೂಮ್ ನ ಹುಡುಕ್ಬೇಕು.
ಹ್ಮ್, ಅದು ಒಂದಾಗ್ಲಿ ಮಾಡೇ ಬಿಡ್ರಿ.
ಏ ನಡಿಯ ಪ್ರೀತಿ, ಇಷ್ಟು ಕಾಣಿ ಹುಡುಕ್ನಿ, ಸಂದಿ ಗೊಂದಿ ಮೂಲಿ ಏನು ಬಿಡ್ಬೇಡ. ಸಜ್ಜ ಪಜ್ಜ ಕಾಟ್ ಕೆಳಗ ಎಲ್ಲಾ ಕಡೆಗೂ ಹುಡುಕು.
ಅವ್ವ ಸೀತಾ, ನೀ ಆ ಕಡೆ ಸೈಡಿಗೆ ಸರಿವಾ, ಇಲ್ಲೂ ಎಲ್ಲ ಹುಡುಕ್ಲಿ. ಮತ್ತ ನಿನ್ ತಲೆ ಕದ್ಕೊಂಡ್ ಹೋಗಿ ಅಂತಾರ. ಬರ್ರಿ ಬಿಗ್ರಿ, ಎಲ್ಲ ಹುಡುಕ್ರಿ.
ನಾನು ಆ ಕಡೆ ಕಪಾಟ್ ಹಿಂದೇನಾರ ಐತನ ಹೋಗಿ ನೋಡ್ಕೊಂಡ್ ಬರ್ತೇನ್ರಿ. ಎಲ್ಲೂ ಸಿಗವಂತಾಗತ್ತಲ್ಲ ಇದು. ಮ್ಯಾಲೆಲ್ಲ ಹುಡುಕಿದಿ?
ಹ್ಞೂ ಬೇಯವ್ವ, ಎಲ್ಲೂ ಸಿಗ್ವಲ್ದು.
ಹ್ಮ್, ಎಲ್ಲಾ ಕಡೆ ಹುಡುಕಿದ್ರಿಲ್ಲ?
ಹ್ಞೂನ್ರಿ ಬಿಗ್ರ.
ಏನಾರ ಸಿಕ್ತೇನ್ರಿ?
ಇಲ್ರಿ.
ಸರಿ, ನಿಂಗೇನಾರ ಸಿಕ್ತೇನವ ಅಲ್ಲಿ? ಮತ್ತ ಇವ್ರಿಗೆ ಸಿಗ್ಲಾರ್ದನಾರ ನಿನಗ್ ಸಿಕ್ತಾನ?
ಇಲ್ರಿ, ನಂಗೂ ಏನ್ ಸಿಗ್ಲಿಲ್ಲ ಬಿಡ್ರಿ.
ಹಂಗಾರ ಕಾಣಿ ಬಿಟ್ಟು ಹೊರಗೆ ಹೋಗಿರ ನೀವೀಗ? ಇಲ್ಲಾಂದ್ರೆ ಇನ್ನೊಂದ್ ಚೆಕ್ ಮಾಡ್ಕೋರಿ, ಹುಡುಕ್ರಿ ಎಲ್ಲಾ ಕಡೆನು. ಬಚ್ಚಲ್ದಾಗ ಅದು ಹೋಗಿ ಹುಡುಕ್ರಿ, ಪೈಖಾನ್ಯಾಗ ಹುಡುಕ್ರಿ.
ನಂಗ ಖಾತ್ರಿ ಐತ್ರಿ, ಇಷ್ಟು ಇದು ಸೀತಾಂದ ಹೊಡ್ತ.
ಪಾಪ ನಿಮ್ಗಾರ ಯಾಕೆ ಬೇಸರ ಮಾಡೋದು, ಹೌದಲ್ರಿ? ಒಂದ್ ಕೆಲಸ ಮಾಡೋಣ, ಸುಮ್ಕ ಪೊಲೀಸ್ ಸ್ಟೇಷನ್ ಹಿಂಗ ಕಂಪ್ಲೇಂಟ್ ಕೊಟ್ಟು ಬರೋಣ ನಡ್ರಿ.
ಈ ಪೊಲೀಸ್ ಸ್ಟೇಷನ್ ರೀ ಬಿಗ್ರ? ಏ ಬ್ಯಾ ಬ್ಯಾಡ ಬಿಡ್ರಿಪ್ಪ. ನೆಕ್ಲೆಸ್ ಹೋದ್ರ ಹೋತು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಬ್ಯಾಡ್ರಿ. ಅಯ್ಯ ಇರ್ಲಿ ತಗೋರಿ ಬಿಗ್ರ, ಯಾರ ಕದ್ದಿದ್ರ ಖರನ ಸಿಕ್ಕ ಬಿಡ್ತಾರ.
ಪೊಲೀಸರು ಹುಡುಕಿ ಕೊಟ್ಬಿಡ್ತಾರ. ಬ್ಯಾಡ್ ಬಿಡ್ರಿಪ್ಪ, ಮತ್ತ ಪೊಲೀಸರ ತನಕ ಹೋಗಿ ಮನಿ ಮರ್ಯಾದೆ ಕಳೆಯೋದು ಬೇಡ. ಪ್ರೀತಿ, ನಿಮ್ಮ ಅಪ್ಪಗ ಒಂದ್ಸರಿ ಫೋನ್ ಮಾಡಿ ಕೇಳ್ತಾನ ತಡಿವ, ಅಲ್ಲೇ ಮನ್ಯಾಗ ಏನಾರ ಇಟ್ಟು ಬಂದಿಯನ್ನ ಅಂತ ಹೇಳಿ. ಅಯ್ಯ, ಆಕಿ ಇಲ್ಲೇ ತಂದೆನ ಅಂತ ಹೇಳಿ ಅನ್ನಕತ್ತಾಳಲ್ಲೇನ್ರಿ? ಮತ್ ಮನ್ಯಾಗ ಹೆಂಗ್ ಇಟ್ಟು ಬರ್ತಾಳ? ಇಲ್ಲಿ ಇಲ್ಲಿ ತಗೋರಿ, ಒಂದ್ಸರಿ ಮನ್ಯಾಗೂ ಕೇಳೋದ್ರಾಗ ಏನ್ ತಪ್ಪೈತಿ? ಹೌದಲ್ಲ? ಹೌದಲ್ಲೇನ್ವಾ ಪ್ರೀತಿ?
ಹ್ಮ್ ಹೌದ್ ಬೇ ಮಮ್ಮಿ.
ನಡಿವ, ನಿಮ್ಮ ಅಪ್ಪಗ ಫೋನ್ ಹಚ್ಚಿ ಕೇಳ್ತಾನಂತ.
ನೀ ಏನಾರ ಹೇಳೋದೈತಿ?
ಇಲ್ಲ, ನಂದೇನಿಲ್ಲ.
ಹ್ಮ್, ಹೋಗಿನ್ ಹೊರಗ್.
ಯವ್ವ ಪ್ರೀತಿ, ತಡಿಯ.
ಯವ್ವ ಸೀತಾ.
ಮಾಮಾರಿ, ನಾ ಖರೇಗೂ ತಗೊಂಡಿಲ್ರಿ.
ನನಗ್ ಗೊತ್ತೈತ್ವಾ, ಒಂದೀಟ ಸಮೀಪ ಬಾ ಇಲ್ಲಿ.
ಏನ್ರಿ ಮಾಮ?
ಅವರು ತಾಯಿ ಮಗಳು ಬಾಳ ಬೇವರ್ಷದಾರ. ಅವ್ರವು ಬಂದಾಗ ತಾಯಿ ಮಗಳು ಮಾತಾಡೋ ಮುಂದೆ ಕೇಳಿಸ್ಕೊಂಡೆ ನಾನು. ನಿನ್ಗ ಮುದ್ದಾಮ್ ಕಾಟ ಕೊಡಾಕಂತ ಹೇಳಿ ನಿಮ್ಮ ಅಕ್ಕ ಅವ್ರ ಅವನ್ ಕರ್ಸ್ಕೊಂಡಾಳ.
ಖರೇ ರೀ ಮಾಮ?
ಹೂನ್ವಾ, ಅವ್ರಿಬ್ರು ಮಾತಾಡ್ಕೊಳ್ಳೋದೆಲ್ಲ ಕೇಳಿಸ್ಕೊಂಡೆ ನಾನು. ನಾನೇನಂತ ತಿಕ್ಕೊಂಡಿ, ಇಬ್ರು ಮೇಲೆ ನಾ ಕಣ್ಣಿಟ್ಟಿದ್ದೆ. ರವ್ವ ಇಂಥದೇನಾರ ಕಿತ್ವಿ ಮಾಡ್ತಾಳ ಅಂತ ಹೇಳಿನ ಅವ್ರ ಎಲ್ಲೆಲ್ಲಿ ಹೊಕ್ಕಾರ, ಏನ್ ಮಾಡ್ತಾರ, ಏನ್ ಮಾತಾಡ್ತಾರ ಎಲ್ಲಾ ಗಮನ ಕೊಡಾಕತ್ತಿದ್ದೆ. ಆದ್ರ ಅವ್ರಿಗ್ ಗೊತ್ತಿಲ್ಲ ಅಷ್ಟೇ ಇದು.
ನಂಗೇನು ಅರ್ಥ ಆಗ್ವಲ್ರಿ ಮಾಮ.
ಇದೇನೇ ತಲೆ ಇದು ನೆಕ್ಲೆಸಿಂದ ಪ್ಲಾನ್ ಅವ್ರ ಅವ್ವನ ಮಗಳಿಗ ಹೇಳ್ಕೊಟ್ಟಿದ್ದು. ಅವ್ರು ಖರೇನ ನಿನ್ ಕಪಾಟ್ದಾಗ ತಂದ್ ಇಟ್ಟಿದ್ರು.
ಏನ್ರಿ ಮಾಮ, ನೆಕ್ಲೆಸ್ ನನ್ನ ಕಪಾಟ್ದಾಗ ತಂದಿಟ್ಟಿದ್ರಿ?
ಹೂನ್ವಾ.
ಮತ್ತಿಷ್ಟೆಲ್ಲ ಹುಡುಕಿದ್ರು ಸಿಕ್ಕಿಲ್ಲಲ್ರಿ.
ಅಯ್ಯ, ಅದಲ್ಲಿದ್ರಲ್ಲ ಸಿಗದು. ಅವ್ರವ್ವ ನಿನಗ್ ಮಾತಾಡ್ಸಿದ್ಲು ಗೊತ್ತೈತಿ, ಮಗಳು ಸಮಾನ ತಾಯಿ ಸಮಾನ ಅಂತ ಹೇಳಿ ಬಾಳ್ ಬಾಳ ಸೆಂಟಿಮೆಂಟಲ್ ಡೈಲಾಗ್ ಹೊಡ್ಯಾಕತ್ತಿದ್ಲು ನೋಡು.
ಹ್ಮ್ ಹ್ಞೂನ್ರಿ ಮಾಮ.
ಉಪ್ಪಿಟ್ಟು ಮಾಡಕ್ ನೀ ಹೋದೆ, ಆಕಿ ಇಲ್ಲಿ ಕಪಾಟ್ದಾಗ ಇಟ್ಟಕಿನ ಮಗಳ ಕಡೆ ಓಡ್ ಹೋದ್ಲು. ಅತಿಂದ ಹಿಂದ ನಾ ಬಂದು ಅದನ್ನ ಎಗ್ರಿಸಿದೆ.
ಅಯ್ಯೋ ರೀ ಮಾಮ, ಬಂಗಾರದ ನೆಕ್ಲೆಸ್ ರೀ. ಮತ್ತೆ ಖರೇನ ಕಳ್ದೈತಲ್ರಿ, ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಯಾಕೆ ಒಲ್ಲೆ ಅಂದ್ರಿ?
ನಾ ಅದನ್ನೆಲ್ಲ ಹೇಳ್ತೀನಿ, ನೀ ಕಣ್ಣೀರು ಹೊರಸ್ಕೊ.
ಹೇಳ್ರಿ ಮಾಮ.
ಅದೇನು ಖರೆ ಖರೇದು ಬಂಗಾರದ ನೆಕ್ಲೆಸ್ ಅಲ್ಲ, ಆರ್ಟಿಫಿಷಿಯಲ್.
ಅಯ್ಯೋ ಅಯ್ಯೋ.
ಹ್ಮ್ ನೀನು ಅವ್ರ ಹಂಗ್ ಬಂದ್ ಕೂಡ್ಲೆ ಕೇಳಿದ್ ಕೂಡ್ಲೆ ಅಳಾಕ ಚಾಲು ಮಾಡ್ಬಿಟ್ಟಿ. ನೀ ಹೆದ್ರಿ ಅಂತ ಹೇಳಿ ಗೊತ್ತಾದ ಕೂಡ್ಲೆ ನಿನ್ ಜುಟ್ಟು ಹಿಡಿದು ಅಳ್ಳಾಡ್ಸಕ್ ಚಾಲು ಮಾಡಿದ್ರು. ಅದಕ್ಕ ಏನಾದ್ರೂ ಹೆದ್ರಕ್ ಹೋಗ್ಬೇಡ. ಅಕ್ಕಿ ಇಲ್ಲಿರೋ ಅಷ್ಟ್ ದಿವಸ ನಿನಗೇನು ತ್ರಾಸ್ ತಪ್ಪಿದ್ದಲ್ಲ. ಹಂಗ ನೋಡ್ತಿರು, ಇನ್ನು ಏನೇನ್ ನಕ್ರ ಮಾಡ್ತಾರ ಅಂತ ಹೇಳಿ.
ಮಾಮ, ಇದೆಲ್ಲ ಬ್ಯಾಡ ಬ್ಯಾಡ್ರಿ, ಸುಮ್ಕ ಮುಂಚೆಕ್ ಹೆಂಗಿದ್ದು ಹಂಗ ಮಾಡ್ಕೊಂತ ಹೋಗ್ಬಿಡ್ತೇನೆ ತಗೋರಿ, ಮನ್ಯಾಗ ನೆಮ್ಮದಿಯಾರ ಉಳಿತೈತಿ.
ಏ ಅದೆಲ್ಲ ಇಲ್ವಾ, ಆ ಕಾಡಕ್ಕೆ ಇಳ್ದಿದಿ ಸೋಲ ಗೆಲುವ ಒರೆಸ್ಬೇಕು, ಇಲ್ಲ ಅಂದ್ರ ನಾ ಮನಿ ಬಿಟ್ಟು ಹೋಕ್ಕೇನ ಅಷ್ಟ.
ಮಾಮಾರಿ.
ಇದ್ರಾಗ ನನಗ್ ಸಾಥ್ ಕೊಡ್ತಿ ಅಂತ ಅಂದ್ರ ನಾನು ನಿನ್ ಜೋಡಿ ಮಾತಾಡ್ತೇನೆ, ಇಲ್ಲ ಅಂದ್ರೆ ಮಾತ್ರ ನಾ ಹೊಕ್ಕೆ ನೋಡುವ. ಅಷ್ಟ ಅಲ್ಲ, ಮುಂದೇನಾದ್ರೂ ನಾನೇ ನಿನ್ ಸಹಾಯಕ್ಕೆ ಬರಲ್ಲ.
ಮಾಮಾರಿ.
ನೋಡ್, ವಿಚಾರ ಮಾಡು.
ಮಮ್ಮಿ, ನೀ ಎಲ್ಲಿ ಇಟ್ಟಿದ್ದಿ?
ಯವ್ವ, ನಾ ಅದ ಕಪಾಟ್ದಾಗ ಮುಚ್ಚಿಟ್ಟಿದ್ನ.
ಅಲ್ಲಿ ಇಟ್ಟಿದ್ರೆ ಮತ್ತೆ ಇರ್ಬೇಕಲ್ಲ, ಇಲ್ಲೇ ಅಲ್ಲ, ಇಡೀ ರೂಮ್ ಎಲ್ಲ ಹುಡುಕಿದೇವ.
ಹ್ಮ್ ನನ್ಗ ಅದ ತಿಳಿವಲ್ದಾಗೈತ್ ನೋಡು.
ನೀ ಇಟ್ಟಿದ್ದಕ್ಕೆ ಏನಾರ ನೋಡಿದ್ಲೇನ ಮತ್ತೆ?
ಆಕಿನ ಉಪ್ಪಿಟ್ಟು ಮಾಡಕ್ ಅಡ್ಗೆ ಮನೆ ಕಳ್ಸಿದ್ಮೇಲೆ ಅಲ್ಲೇನ ನಾ ಒಳಗಿಟ್ಟು ಬಂದಕಿ.
ಏನನ್ವ ವಿಚಿತ್ರ ಆತ್ ನೋಡಿದ್ರು.
ಏನ್ ಆಕಿನ ಕಪಾಟ್ನಾಗ ಯಾವ್ದಾರ ದೇವ್ಗಿವ್ ಬಂದ್ ಮೆಟ್ಕೊಂಡೈತ?
ಈಗ ಅದು ಆಗಿದ್ದಾತ್ ಬಿಡು ಮಮ್ಮಿ, ಮುಂದ ಬೇರೆ ಏನಾರ ಮಾಡ್ಬೇಕು.
ಇರ್ಲಿ ಇರ್ಲಿ, ಈ ಪ್ಲಾನ್ ಫೇಲ್ ಆಗಿರ್ಬೋದು. ಮುಂದಕ್ಕಿಂತ ದೊಡ್ಡ ಮಾಸ್ಟರ್ ಪ್ಲಾನ್ ಮಾಡ್ತಾನಂದ್ರ ತಪ್ಪಿಸ್ಕೊಳಕ್ ಯಾವ ದಾರಿನೂ ಇರಬಾರ್ದು.
ಎಂತದ್ ಬೇದ?
ಎಲ್ಲ ಮಾತಾಡ್ಬೇಡ, ನಿಮ್ ಮನ್ಯಾಗ ಎಲ್ಲ ಗೋಡಿಗೂ ಕಿವಿ ಅದಾವ್. ಸಂಜೆ ಮುಂದ ಇಬ್ರು ಹೊರಗೆ ಹೋಗೋಣ, ಅವಾಗ ಏನ್ ಪ್ಲಾನ್ ಹೇಳ್ತೇನೆ. ನಮಸ್ಕಾರ ಸ್ನೇಹಿತರೆ, ನಾನು ಏನ್ ಪ್ಲಾನ್ ಮಾಡ್ತೇನೆ ಅಂತ ಹೇಳಿ ನಿಮ್ಗೆ ಗೊತ್ತಾಗಬೇಕಾ? ಹಂಗಂದ್ರ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನಮ್ ಚಾನೆಲ್ ನೋಡಾಕತ್ತೀರಿ ಮತ್ತೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನನ್ನ ಚಾನೆಲ್ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ದು ಯಾವ್ದೇ ರೀತಿ ಅಮೌಂಟ್ ಕಟ್ ಆಗೋದಿಲ್ರಿ.
ಏನ್ ಬೇಯವ್ವ, ಬರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಕೇಳಕತ್ತಿಯಲ್ಲ.
ಯವ್ವ, ನಂಗ್ ಬಂದನ್ ನಾ ಕೇಳೇನಿ, ಮುಂದೆ ನೀ ಕೇಳು.
ನಮಸ್ಕಾರ ಸ್ನೇಹಿತರೆ, ಆಲ್ರೆಡಿ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನೆಲ್ನ ನೋಡಕತ್ತೀರಿ, ನಿಮ್ಗೆಲ್ಲಾರ್ಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ.
ಅಲ್ಲಿವರೆಗೂ ನಿಮ್ಗೆಲ್ಲಾರ್ಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ. ನಾವಿನ್ ಹೋಗ್ ಬರ್ತೇವ್ರಿ.